ಫ್ರೆಂಡ್ಸ್, ಈ ಬಾಕ್ಸ್ ನೋಡ್ತಿದ್ದೀರಲ್ಲ, ಇದು ಫುಲ್ಲು ಆಯುರ್ವೇದಿಕ್ ಹರ್ಬ್ಸ್ ಇರೋದು. ಇದರಲ್ಲಿ ಸುಮಾರು 10ರಿಂದ 12 ಆಯುರ್ವೇದಿಕ್ ಹರ್ಬ್ಸ್ ಇದೆ. Welcome to Hema Nagaraj Vlogs. ನಾನು ಹೇಮಾ. ಏನಪ್ಪ ಹರ್ಬ್ಸ್ ಇಟ್ಕೊಂಡು ಹೇಮಾ ಏನು ಮಾಡ್ತಿದ್ದಾಳೆ ಅಂತೀರಾ? ಎಸ್, ಇದರಲ್ಲಿ ಸುಮಾರು 10ರಿಂದ 12 ಹರ್ಬ್ಸ್ ಇದೆ ಅಂತ ಹೇಳಿದೆ, ಓಕೆನಾ? ಸೊ ಇದು ಬಂದ್ಬಿಟ್ಟು ಎಣ್ಣೆ ತಯಾರಿಸೋದಕ್ಕೆ. ನಿಮ್ಗೆ ಹೇರ್ ಫಾಲ್ ಇದ್ದರೆ ಇದು ಮ್ಯಾಜಿಕ್ ಆಗುತ್ತೆ. ಒಂದೇ ಒಂದು ಸಲ ಅಪ್ಲೈ ಮಾಡಿ. ನಾನು ಒಂದು ವಾರ ಒಂದು ತಿಂಗಳು ಹೇಳಲ್ಲ ಹೇಮಾ, ಇದರಿಂದ ಸೈಡ್ ಎಫೆಕ್ಟ್ಸ್ ಅನ್ನೋ ಪದನ ಇದು ನೋಡಿದ ತಕ್ಷಣ ಮರ್ತೋಗ್ಬಿಡ್ಬೇಕು ನೀವು. ನನಗೆ ಇದು ಒಂದು ಕೆಲವೊಂದು ಕಂಡೀಷನ್ಸ್ ಇದೆ, ಅದು ಹೇಳ್ತೀನಿ ನಾಳೆ, ಓಕೆನಾ? ಇದು ಬೈ ಮಾಡೋದಕ್ಕೆ ಕಂಡೀಷನ್ಸು, ನನಗೆ ಕಳಿಸ್ಬೇಕು ಅಂತಲ್ಲ. ಸೊ ಇದಕ್ಕೆ ಹೇಳ್ತೀನಿ ಏನೇನು ಕಂಡೀಷನ್ಸ್ ಇದೆ ಅಂತ. ಆ್ಯಸ್ ಯೂಶುವಲ್ ಇದನ್ನು ಅಷ್ಟೇ ಒಂದು ಅಂಗಡಿಯಿಂದ ತೊಗೊಂಡು ಬಂದಿರೋದು, ಓಕೆನಾ? ಫುಲ್ಲು ಆಯುರ್ವೇದಿಕ್ ಪ್ರಾಡಕ್ಟ್ಸ್. ಇದರಲ್ಲಿ ಕಣ್ಣು ಮುಚ್ಕೊಂಡು ನಲಪ ಮರಾಡಿ ಹೆಂಗೆ ಉಪಯೋಗಿಸಿದ್ರು ಇದನ್ನು ಹಂಗೆ ಉಪಯೋಗಿಸ್ಕೊಳ್ಳಿ. ಒಂದೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಒಂದೇ ದಿನದಲ್ಲಿ ಇಷ್ಟು ಉದ್ದ ಆಗುತ್ತೆ ಅಲ್ಲ, ನಿಮ್ಗೆ ಹೇರ್ ಫಾಲ್ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಏನಾರು ಸೈಡ್ ಎಫೆಕ್ಟ್ಸ್ ಆಗುತ್ತಾ ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನನಗೇನೋ ಆಗಿಲ್ಲ ಸೈಡ್ ಎಫೆಕ್ಟ್ಸು. ಇನ್ಯಾರಾದರೂ ಕೆಲವು ಇರ್ತಾರಲ್ಲ ಸೈಡ್ ಎಫೆಕ್ಟ್ಸೇ ಅಂತ ಹೇಳೋರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇದಕ್ಕೆ ಏನಾದ್ರು ಪ್ಯಾಚ್ ಟೆಸ್ಟಾ? ಕಂಪ್ಲೀಟಾಗಿ ಪ್ಯಾಚ್ ಟೆಸ್ಟ್ ಬೇಡ. ಹಂಗೂ ಬೇಕಾದ್ರೆ ಒಂಚೂರು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ 12 ಗಂಟೆ ಆದರೂ, ಅಂದರೆ 12 ಅವರ್ಸ್ ಆದರೂ ಏನೂ ಆಗಿಲ್ಲ ಅನ್ನೋರು ಉಪಯೋಗಿಸ್ಕೊಳ್ಳಿ, ಓಕೆನಾ? ಇದರಲ್ಲಿ ಏನೇನಿದೆ ಅನ್ನೋದು ಹೆಸರು ಹೇಳ್ಬಿಡ್ತೀನಿ. ಲಾವಂಚ, ಜಟಾಮಾಸಿ, ಆವಾರ ಹೂವು, ಡ್ರೈ ರೋಸಸ್ಸು, ಹೈಬಿಸ್ಕಸ್ ಎಲೆಗಳು, ಹೈಬಿಸ್ಕಸ್ಸು, ಬ್ರಾಹ್ಮಿ ಹೂಗಳನ್ನ ಒಣಗಿಸಿ ಹಾಕಿರ್ತಾರೆ. ಬಾವಂಚ ಲಾವಂಚ ಎರಡೂ ಇದೆ. ಬಾವಂಚ ಲಾವಂಚ ಎರಡು ಒಂದೇ ಅಲ್ಲ. ರಕ್ತ ಮಂಜಿಷ್ಟ ಇಷ್ಟು ಇದೆ ಇದರಲ್ಲಿ. ಇದರಲ್ಲಿ ನಾನು ಅವತ್ತು ಅಡಿಕೆ ಹುಲ್ಲು ತೋರಿಸಿದ್ನಲ್ಲ, ನಟ್ ಗ್ರಾಸ್, ಅದು ಇದೆ. ಸೊ ಓಪನ್ ಮಾಡಿದ್ನಲ್ಲ, ಅದು ಎಫೆಕ್ಟ್ ಹೇಗಿದೆ ಅಂದರೆ, ಇದು ಯಾವ ರೀತಿ ಮಾಡೋದು ಪ್ರಿಪ್ರೇಷನು ಅಂತ ನಾಳೆ ವೀಡಿಯೋಲಿ ತೋರಿಸ್ತೀನಿ, ಓಕೆನಾ? ಜಸ್ಟ್ ಒಂದ್ಸಲ ಬಾಕ್ಸ್ ಓಪನ್ ಮಾಡ್ತೀನಿ. ಇದು ಯಾವುದೇ ರೀತಿಯಾದ ಪ್ರಮೋಷನ್ ಇಲ್ಲ. ಇದನ್ನು ನಾನು ತೊಗೊಂಡು ಬಂದಿರೋದು ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ಹೇರ್ ಫಾಲ್ಗೆ. ನೋಡಿ ಹೆಂಗಿದೆ ಅಂದರೆ, ಅದೇ ಹೇಳಿದ್ನಲ್ಲ ಒಂಥರ. ಮತ್ತು ವೈಲ್ಡ್ ಟರ್ಮರಿಕ್ ಇದೆ, ಇದನ್ನು ಮರೆಯಂಗಿಲ್ಲ. ಹೇಮಾ ಅರ್ಶಿನ ಹಚ್ತಾರ ಅಂತ. ಎಸ್, ಇದು ಫುಲ್ಲು ಹೇಳ್ತೀನಿ ನಿಮಗೆ, ಇದ್ರದ್ದು ಸ್ಟೋರಿ ಹೇಳ್ತೀನಿ ನಾಳೆ. ಬಟ್ ಇದಕ್ಕೆ ಹೇಳ್ತೀನಿ, ಇದಕ್ಕೆ ಸುಮಾರಷ್ಟು ಜನ ಕಮೆಂಟ್ಸ್ ಬಂದರೆ ಮಾತ್ರ ನಾನು ಈ ಒಂದು ಅಡ್ರೆಸ್ ಕೊಡೋಕ್ಕೆ ಸಾಧ್ಯ. ಯಾಕಂದರೆ ಅವರು ದೊಡ್ಡ ಅಂಗಡಿ ಅವ್ರದ್ದು, ಓಕೆನಾ? ಸೊ ನಾವು ಇವಾಗ ಆಯುರ್ವೇದಿಕ್ ಶಾಪಲ್ಲಿ ಮಾಡಿದ್ವಲ್ಲ, ಆ ಥರ ಮಾಡೋಕ್ಕಾಗಲ್ಲ ಅಲ್ಲಿ. ಸೊ ನನಗೆ ಒಂದಷ್ಟು ಕಮೆಂಟ್ಸ್ ಬೇಕು ಇದಕ್ಕೆ, ಓಕೆನಾ? ಅಲ್ಲೂ ನೀವು ಧಾರಾಳವಾಗಿ ಕೇಳಿ, ಹೇಮನಾಗರಾಜ್ ಏನಾದ್ರು ಕಮಿಷನ್ ತೊಗೊತಿದ್ದಾರ ಅಂತ. ಡೆಫಿನೆಟಾಗಿ ಅವ್ರಿಗೆ ಗೊತ್ತೇ ಇಲ್ಲ ನಾನೊಬ್ಬ ಯೂಟ್ಯೂಬರು ಅಂತ, ನಾನು ಹೇಳೇ ಇಲ್ಲ ಅವ್ರಿಗೆ. ಸೊ ನನಗೆ ಬೇಕು ಅಂತ ನಾನು ತೊಗೊಂಡು ಬಂದೆ. ಬಟ್ ಇದು ವರ್ಕ್ ಆಗ್ತಿದೆ, ನಾನು ಯೂಸ್ ಮಾಡಿದೆ ಇದನ್ನು. ಇದು ಸೆಕೆಂಡ್ ಬಾಕ್ಸ್ ನಾನು ತಂದಿರೋದು. ನಾನು ಹಾಕೊಂಡು ಒಂದು ಬಾಕ್ಸ್ ಆದಮೇಲೆ ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಇದು ಟ್ರಯಲ್ ಎರರ್ ಶುರು ಆಗಿ, ಓಕೆನಾ? ಇದು ಅದಕ್ಕೆ ನಾನು ಸೀಕ್ರೆಟಾಗಿ ಇಟ್ಟಿದ್ದೆ, ನಮ್ಗೆ ವರ್ಕ್ ಆಗಬೇಕಲ್ಲ, ಆಮೇಲೆ ನಿಮ್ಗೆ ಹೇಳೋದು. ಮತ್ತು ಇವತ್ತೊಂದು ಅದ್ಭುತವಾದ ಪ್ಯಾಕ್ ವಿತ್ ಲೈವ್ ರಿಸಲ್ಟ್. ನನ್ನ ಫೇಸ್ ಶೈನಿಂಗ್ ನೋಡ್ತಿದ್ದೀರಾ, ಈಗ ಜಸ್ಟ್ ವೀಡಿಯೋ ಮುಗಿಸಿ ನಿಮ್ಮ ಜೊತೆ ಲೈವ್ ಇದು ಮಾಡ್ತಾಯಿದ್ದೆ. ಇದು ಟ್ರಯಲ್ ಎರರು 3 ದಿನಕ್ಕೆ ಮುಂಚೆ ಮಾಡಿದೆ. ಯಾಕೆ ಅಂದರೆ ತುಂಬ ಟಯರ್ಡಾಗಿ ಸ್ಕಿನ್ನು ಡಲ್ ಆಗೋಗಿತ್ತು ನನಗೆ. ಸೊ ಅದಕ್ಕೆ ಒಂದು ಕೊರಿಯನ್ ಫೇಸ್ ಮಾಸ್ಕ್ ಮಾಡಿದ್ದೀನಿ. ಕೊರಿಯನ್ ಫೇಸ್ ಮಾಸ್ಕ್ ಅಂತ ಹೇಳಲ್ಲ, ಕೊರಿಯನ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅದನ್ನು ಮಸಾಜಿಂಗ್ ಕ್ರೀಮಾಗಿ ಇಟ್ಕೊಂಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ ಇವತ್ತಿನ ವಿಡಿಯೋ ಶೇರ್ ಮಾಡಿದ್ದೀನಿ. ಸೊ ಇದು ಹಾಕ್ಕೊಂಡು ನೋಡಿ, ಇಮ್ಮಿಡಿಯೇಟ್ಲಿ ನೀವು ಯಾವ್ದಾದ್ರು ಪಾರ್ಟಿ, ಮದುವೆ ಗಿದ್ವೆಗೆ ಆರಾಮಾಗಿ ಹೋಗ್ಬೋದು, ಓಕೆನಾ? ಇದಕ್ಕೆ ನಾಳೆ ಬೆಳಗ್ಗೆ ವಿಡಿಯೋ ಬರುತ್ತೆ, ಓಕೆನಾ? ಇವಾಗ ಇದ್ರದ್ದು ವಿಡಿಯೋ ಪ್ರಿಪ್ರೇಷನ್ ಮಾಡ್ತೀನಿ ನಾನು. ನಾಳೆ ಬೆಳಗ್ಗೆ ಇದ್ರ ವಿಡಿಯೋ ಪೋಸ್ಟ್ ಮಾಡ್ತೀನಿ ಹೇಳಿದ್ದೀನಿ. ಅದಕ್ಕೆ ನಾಳೆ ಬೆಳಗ್ಗೆ ವಿಡಿಯೋಲಿ ಕೆಲವೊಂದು ಕಂಡೀಷನ್ಸ್ ಹೇಳಿದ್ದೆ. ಇದಕ್ಕೆ ದುಡ್ಡಿನ ವಿಷಯದ ಕಂಡೀಷನ್ಸ್ ಅಲ್ಲ ಫ್ರೆಂಡ್ಸ್, ಈ ಚಾನಲಲ್ಲಿ ದುಡ್ಡಿನ ವಿಷಯ ಬರಲ್ಲ. ಕೆಲವೊಂದು ಕಂಡೀಷನ್ಸ್ ಇದೆ, ಅದನ್ನು ನಾನು ಹೇಳ್ತೀನಿ, ಅದು ನೀವು ಮಾಡಬೇಕು, ಓಕೆನಾ? ಅಕಸ್ಮಾತ್ ನೀವು ಇದನ್ನು ಬೈ ಮಾಡಬೇಕು ಅಂದರೆ ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇವತ್ತಿನ ವೀಡಿಯೋಗೆ ಹೋಗೋದಾದರೆ ಅತಿ ಅದ್ಭುತವಾದ ಫೇಸ್ ಪ್ಯಾಕ್ ಮಾಡಿದ್ದೀನಿ. ಅದು ಬೀಟ್ರೂಟ್ ಒಂದು ಫೇಸ್ ಪ್ಯಾಕ್ ಕೊಟ್ಟಿದ್ದೀನಿ. ನೀವು birthday party, instant glow, full ಡಲ್ಲಾಗೋಗಿದೆ ಹೇಮಾ, ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು, ಇನ್ಸ್ಟೆಂಟ್ ಆಗಿರೋ ಒಂದು ಫೇರ್ನೆಸ್ ಕ್ರೀಮು ಮತ್ತು ಒಂದು ಫೇರ್ನೆಸ್ ಪ್ಯಾಕ್ ತಂದಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಏರ್ ಆಯಿಲ್ದು ವೀಡಿಯೋ ನಾಳೆ. ಅಲೋವೆರಾ ಜೆಲ್ ತೊಗೊಳ್ತಿದ್ದೀನಿ. ಸುಮಾರು ಜನ ಕೇಳ್ತಿದ್ರು. ಇದು ಕಸಿಮಾ ಅವ್ರದ್ದು 345 ಏನೋ ಆಫರಲ್ಲಿ ಸುಮಾರು ಒಂದು ಅರ್ಧ ಕೆಜಿ ಎಷ್ಟಿದೆ. ಆಫರಲ್ಲಿ 273 ಏನೋ ಬರುತ್ತೆ. ಇದು ನಾನು ಸ್ವಲ್ಪ ಇಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ, ಟ್ರಾನ್ಸ್ಪರೆಂಟು. ಇದಕ್ಕೆ ನಾನೊಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ವಿಟಮಿನ್ ಇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಮ್ಯಾಜಿಕ್ ನೋಡಿ, ಈಗ ಯಾವ ಕಲರ್ ಇದೆ ನೀವು ನೋಡ್ಕೊಂಡ್ರಿಲ್ಲ, ಟ್ರಾನ್ಸ್ಪರೆಂಟ್ ಇದೆ ಇದು. ಇದನ್ನು ನಾನು ಕೈಯಲ್ಲಿ, ನೀವು ಬೇಕಾದ್ರೆ ಸ್ಪೂನಲ್ಲಿ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಫಾಸ್ಟಾಗಿ ಬೀಟ್ ಮಾಡಬೇಕು, ಸೊ ನಾನು ಕೈಯಲ್ಲಿ ಮಾಡ್ಕೊಳ್ತೀನಿ ಇದನ್ನು. ಇದು ನನಗೆ ಅಕ್ಕಿ ತೊಳೆದಿದ್ದ ನೀರು ಥರ ಬರಬೇಕು, ಅಂದರೆ ತಿಕ್ಕಾಗಿ ಬರುತ್ತೆ ನೋಡಿ ಅಕ್ಕಿ ತೊಳೆದಿದ್ದ ನೀರು. ನೋಡಿ, ಗೊತ್ತಾಗ್ತಿದೆಯಾ ನಿಮಗೆ? ಎಸ್, ಈ ಕನ್ಸಿಸ್ಟೆನ್ಸಿ ಬೇಕು. ಇದಕ್ಕೆ ನಾನು ಹಾಕಿರೋದು ಟ್ರಾನ್ಸ್ಪರೆಂಟು ಅಲೋವೆರಾ ಜೆಲ್ಲು ಮತ್ತು ನಮ್ಮ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸ್ಯೂಲ್. ಸೊ ನೋಡಿ ಈ ಥರ ಇರುತ್ತೆ, ಓಕೆನಾ? ಬನ್ನಿ ಈಗ ಪ್ರೊಸೀಜರ್. ಇದಕ್ಕೊಂದು ಪ್ಯಾಕ್ ಮಾಡ್ಕೊಳ್ತೀನಿ, ಅದು ಹೇಳ್ತೀನಿ ಏನು ಅಂತ. ನಾನು ಬೀಟ್ರೂಟ್ ಪೌಡರ್ ತೊಗೊಂಡಿದ್ದೀನಿ. ಇದೆಲ್ಲ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ ಅಥವಾ ಎಲ್ಲ ಕಡೆ ಆನ್ಲೈನಲ್ಲೂ ಸಿಗುತ್ತೆ. 50 ರುಪೀಸು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೀನಿ. ನೋಡಿ, ಈ ಥರ ತಿಕ್ಕು ಪೇಸ್ಟ್ ಇರಬೇಕು. ಬನ್ನಿ ಈಗ ಪ್ರೊಸೀಜರ್ ಮಾಡೋಕ್ಕೆ ಹೋಗೋಣ. ನಾನಿಲ್ಲಿ ಅಲೋವೆರಾ ಜೆಲ್ನ ನಿಮ್ಗೆ ತೋರಿಸಿದೆ, ಯಾವ ಥರ ಟ್ರಾನ್ಸ್ಪರೆಂಟ್ ಆಗಿತ್ತು, ಯಾವ ರೀತಿ ನಾನು ಮಾಡಿದೆ ಅಂತ. ಸೊ ಫಸ್ಟು ಅದರದ್ದು ಮಸಾಜ್ ಮಾಡ್ಕೊಳ್ಳೋಣ, ಓಕೆನಾ? ಇದು ಡೀಪ್ ಇನ್ಸೈಡ್ ಪೋರ್ಸ್ ಪೆನಿಟ್ರೇಟ್ ಆಗಬೇಕು ನಿಮಗೆ. ಇದನ್ನು ಇಟ್ಕೊಳ್ಬೋದಾ ಹೇಮಾ? ಎಸ್, ಧಾರಾಳವಾಗಿ ಇಟ್ಕೊಳ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತಿಲ್ಲ, ಆಚೆ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕೈ, ಕಾಲು, ಮುಖಕ್ಕೆ ಪ್ರತಿಯೊಂದಕ್ಕೂ ಅಪ್ಲೈ ಮಾಡ್ಬೋದು. It's very good moisturiser. ನಾನು ಇದನ್ನು ಬೇಸಾಗಿ ತೊಗೊಂಡು ಇವತ್ತು ಮಸಾಜಿಂಗ್ ಕ್ರೀಮಾಗಿ ಮಾಡ್ಕೊಂಡಿದ್ದೀನಿ. ವಿಟಮಿನ್ ಆಯಿಲ್ ಬಗ್ಗೆ ನಾನು ಹೇಳೋದೇ ಬೇಡ. ನೋಡಿ, ಇದು ಎಷ್ಟು ಚೆನ್ನಾಗಿ ನೀವು ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗುತ್ತೆ.
ನೀವು ಒಂದು ಪಕ್ಷ ಅಲೋವೆರಾ ಜೆಲ್ಗೆ ಅಲರ್ಜಿ ಅಂತ ಅನ್ನೋರಿದ್ದರೆ ಸ್ಕಿಪ್ ಮಾಡಿಬಿಟ್ಟು ಓನ್ಲಿ ವಿಟಮಿನ್ ಇ ಕ್ಯಾಪ್ಸ್ಯೂಲ್ನ ಮಸಾಜ್ ಮಾಡ್ಕೊಳ್ಳಿ, ಓಕೆನಾ? Vitamin E capsule and rice water. ಅಕ್ಕಿನ ಸೋಕ್ ಮಾಡಿಬಿಟ್ಟು ಅದ್ರ ನೀರು ಒಂದು ಮಿನಿಮಮ್ ಒಂದು 2 ಅವರ್ಸ್ ಸೋಕ್ ಮಾಡಿ ಅದಕ್ಕೆ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಸಾಜ್ ಆಗಬೇಕು ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ. ಸೊ ನೀವು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅಗತ್ಯನೇ ಇರೋಲ್ಲ. ಈ ಥರ ಒಂದು ಬಾಟ್ಲು ತಂದಿಟ್ಕೊಂಬಿಟ್ರೆ ಕಸಿಮಾ ಅವ್ರದ್ದು ತುಂಬ ಚೆನ್ನಾಗಿದೆ ಅಲೋವೆರಾ ಜೆಲ್ಲು. ನಿಮಗೇನಾದ್ರು ಲಿಂಕ್ ಬೇಕಿದ್ರೆ ಕೇಳಿ, ಸುಮಾರು ಜನ ಪರ್ಚೇಸ್ ಮಾಡಿದ್ದಾರೆ. ಆಫರಲ್ಲಿದೆ ಇದು. ನನ್ನ ಕಡೆಯಿಂದ ಹೋದರೆ ಆಫರ್ ಇಲ್ಲ, ನನ್ನ ಯಾವುದೂ ಇಲ್ಲ. ಸೊ ನೀವು ಸಪ್ರೇಟಾಗಿ ಬೈ ಮಾಡ್ಬೋದು. ಒಂದು 2 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಕೆಲವ್ರು ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಏನಕ್ಕೆ ಹೇಮಾ ಇಷ್ಟು ಮಸಾಜ್ ಮಾಡ್ತಿದ್ದಾಳೆ ಅಂತ. ಸೊ ನೋಡಿ ಹೇಳ್ತೀನಿ, ಶೈನಿಂಗ್ ಕಾಣ್ತಿದೆ ನಿಮಗೆ. ಸೊ ಅದಕ್ಕೆ ನಾನು ಎಷ್ಟು ತೊಗೊಂಡಿದ್ನೋ ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. Aloe vera gel best moisturiser ಅಂತಲೇ ಹೇಳ್ಬೋದು. ಸೊ ಎಷ್ಟು ತೊಗೊಂಡಿದ್ನೋ. ಸೊ ನೀವು ಯಾವುದಾದ್ರು ಮದುವೆ ಮನೆಗೆ ಅಥವಾ ಫಂಕ್ಷನು, ರಿಸೆಪ್ಷನ್ನು ಏನೋ ಇರುತ್ತಲ್ವ, ಇವಾಗ ಮದುವೆ ಅಂದಿದ ತಕ್ಷಣ ಯಾರಾದರೂ ಫ್ಯಾಮಿಲಿ ಬರ್ಡೇ ಪಾರ್ಟೀಸ್ಗೆ, ಅರ್ಶಿನದ ಫಂಕ್ಷನು, ಸಣ್ಣ ಪುಟ್ಟ ಕಿಟ್ಟಿ ಪಾರ್ಟೀಸ್ಗೆಲ್ಲ ನೀವೇನಾದ್ರು ಅಯ್ಯೋ ಮುಖ ಡಲ್ಲಾಗಿದೆ, ಕೆಲಸದಿಂದ ಹೋಗಿ ಬಂದಮೇಲೆ ಡಲ್ಲಾಗಿದೆ ಹೇಮಾ ಮುಖ ಅಂತ ಸುಮಾರು ಜನ ಕಮೆಂಟ್ಸ್ ಹಾಕ್ತಾರೆ. ಇನ್ಸ್ಟೆಂಟ್ ಹೇಳ್ಕೊಟ್ಟಿದ್ದೀನಿ ಪ್ಯಾಕ್ ಇದು. ಅಯ್ಯೋ ಬೀಟ್ರೂಟ್ ಇಲ್ಲ ಅಂದರೆ ಬೀಟ್ರೂಟ್ ರಸನ ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಮತ್ತು ನೋಡಿ, ಅಕ್ಕಿ ಹಿಟ್ಟಲ್ಲಿ ಬ್ಲೀಚಿಂಗ್ ಏಜೆಂಟ್ ಇದೆ, ನಮ್ಮ ಅಲೋವೆರಾ ಜೆಲ್ಲಲ್ಲಿ ಮ್ಯಾಜಿಕ್ ಇದೆ. ಸೊ ಇದು ಎಷ್ಟು ಇದು ನೋಡಿ, 2 ನಿಮಿಷ ನಿಮಗೆ ವಿತ್ ಶೈನಿಂಗ್. ಸೊ ಅದಕ್ಕೆ ಒಂದು 5ರಿಂದ 8 ನಿಮಿಷ ಇರಲಿ, ಓಕೆನಾ? ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ತೆಗ್ದಿದ್ದೀನಿ, ನಿಮ್ಗೆ ಕಾಣಿಸ್ತಿರ್ಬೋದು. ಜಸ್ಟ್ ಚೆಕ್ ಮಾಡೋಣ ಅಂತ ತೆಗೆದೆ. ಸ್ವಲ್ಪ ನೋಡಿ, ಒಂದು 10 ಮಿನಿಟ್ಸ್ ಬಿಟ್ಟಿದ್ದೀನಿ. ನೀವೊಂದು 8 ಮಿನಿಟ್ಸ್ ಬಿಡಿ ಸಾಕು. ನಂದಿದು ಟಿಶ್ಯೂಸ್ ಎಲ್ಲ ಖಾಲಿ ಆಗೋಗಿದೆ, ತೊಗೊಂಬರ್ಬೇಕು. ನಾನು ನೆಕ್ಸ್ಟ್ ಟೈಮ್ ತೊಗೊಳ್ಳುವಾಗ ಬೇರೆ ಥರ ನೋಡಿದ್ದೀನಿ, ಆ ಥರದ್ದು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದು ನೀಟಾಗಿ ವೈಪ್ ಮಾಡ್ಕೊಂಬಿಡೋಣ. ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ಫೇಸ್ ನೋಡಿ ಯಾವ ರೀತಿ ಇದೆ ಅಂತ ನಿಮ್ಗೆ ಗ್ಲೋ ಗೊತ್ತಾಗ್ತಿದೆ ಈ ಕಡೆಯಿಂದ.
ಸೊ ಫುಲ್ ಫೇಸ್ ವಾಶ್ ಮಾಡ್ಬಿಡ್ತೀನಿ. ನಿಮ್ಮ ಗ್ಲೋ ನೋಡಿ ಯಾವ ಥರ ಇದೆ ಫ್ರೆಂಡ್ಸ್, ಇನ್ಸ್ಟೆಂಟ್ ಗ್ಲೋ ಇದೆ. ನಾವು ಅಲೋವೆರಾ ಜೆಲ್ದು ಏನು ಮಸಾಜ್ ಮಾಡಿದ್ವಿ ನೋಡಿ, ನಿಮ್ಗೆ ಈಗ ಗೊತ್ತಾಗ್ತಿದೆ. ನೀವು ನಾರ್ಮಲ್ ಪ್ಯಾಕ್ ಆ ಥರದ್ದೊಂದು ವೀಡಿಯೋ ಮಾಡ್ತೀನಿ, ಓಕೆನಾ? ಜಸ್ಟ್ ಪ್ಯಾಕ್ ಹಾಕಿ ಒಂದು ಫೇಸ್ ಒಂದು ವೀಡಿಯೋ ಮಾಡ್ತೀನಿ ವಿತೌಟ್ ಮಸಾಜ್, ಓಕೆನಾ? Only pack. Next with pack ಇದು ಮಾಡ್ತೀನಿ ನೋಡಿ, ವಿತ್ ಮಸಾಜ್ ಆ್ಯಂಡ್ ಪ್ಯಾಕ್ ಯಾವ ರೀತಿ ಇದೆ ಡಿಫ್ರೆನ್ಸ್ ಅಂತ. ಸೊ ನಾನು ಅದಕ್ಕೆ ಹೇಳೋದು, ಇವತ್ತು ನಾನು ಮಾಡಿದ್ನಲ್ಲ ಅಲೋವೆರಾ ಜೆಲ್ದು, ವಾವ್, ಏನಂತೀವಿ ಅಂದರೆ ತಣ್ಣಗಿದೆ. ನಿಮ್ಗೆ ಇನ್ನೂ ಟೈಮ್ ಇತ್ತು ಅಂದರೆ ಅದೇನು ನಾವು ಮಾಡ್ಕೊಂಡ್ವಲ್ಲ ಅಲೋವೆರಾ ಜೆಲ್ದು ಮತ್ತು ವಿಟಮಿನ್ ಇ ಕ್ಯಾಪ್ಸ್ಯೂಲ್ದು, ಅದನ್ನು ಫ್ರಿಜ್ಜಲ್ಲಿಡಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಕ್ಕಾದ್ಮೇಲೆ ಸ್ವಲ್ಪ ಮುಖಕ್ಕೆ ಅಪ್ಲೈ ಮಾಡಿ. ಈ ಯಾಕೆ ನಾನು ಯಾವಾಗಲೂ ಅಷ್ಟೇ ತಣ್ಣಗೆ ಮಾಡಿ ಅಪ್ಲೈ ಮಾಡಿ ಅಂದರೆ, ಕೋಲ್ಡ್ ಫೇಸ್ ಮುಖದ ಮೇಲೆ ಹಾಕಿದ್ರೆ ನಮ್ಗೆ ಜಾಸ್ತಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆದರೆ ಸ್ಕಿನ್ಗೆ ಒಳ್ಳೆ ಏನಂತೀವಿ ಊಟ ಕೊಟ್ಟಂಗೆ ಸ್ಕಿನ್ಗೆ ನಾವು. ಸೊ ಅದರಿಂದ ಅದು ಇನ್ನೂ ಬೂಸ್ಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಿನ್ನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬಿಲ್ಲ. Thank you for watching.